Kalaburagi breaking. ಕಲಬುರಗಿಯಲ್ಲಿ ಹಾಡ ಹಗಲೇ ಬಂಗಾರದ ಅಂಗಡಿ ದರೋಡೆ ಮಾಡಲಾಗಿದೆ. ಮಾಲೀಕ ಜ್ಯುವೆಲ್ಲರ್ಸ್ನಲ್ಲಿ ಗನ್ ಹಿಡಿದು ದರೋಡೆಯನ್ನ ಮಾಡಲಾಗಿದೆ. ಮುಖಕ್ಕೆ ಮಾಸ್ಕ್ ಹಾಕಿ ರಾಜಾರೋಷವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಮಾಲೀಕ್ ಜ್ಯುವೆಲ್ಲರ್ಸ್ಗೆ ಗನ್ ಹಿಡಿದು ಎಂಟ್ರಿ ಕೊಟ್ಟಿರೋದು. ಅಂಗಡಿಯಲ್ಲಿದ್ದ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣವನ್ನ ಲೂಟಿ ಮಾಡಲಾಗಿದೆ. 4 ಜನ ದರೋಡೆಕೋರರಿಂದ ಗನ್ ಹಿಡಿದು ರಾಬರಿಯನ್ನ ಮಾಡಲಾಗಿದೆ. ಕಲಬುರಗಿಯ ಸರಾಫ್ ಬಜಾರ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ಥಳಕ್ಕೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಲಬುರಗಿಯಲ್ಲಿ ಸಿನಿಮೀಯ ರೀತಿಯಲ್ಲಿ ದರೋಡೆ ಆಗಿದೆ. ಮುಖಕ್ಕೆ ಮಾಸ್ಕ್ ಹಾಕಿ ರಾಜಾರೋಷವಾಗಿ ಎಂಟ್ರಿ ಕೊಟ್ಟಿದ್ದಾರೆ ಇವರು. ಮಾಲಿಕ್ ಜ್ಯುವೆಲ್ಲರ್ಸ್ಗೆ ಗನ್ ಹಿಡ್ಕೊಂಡು ಎಂಟ್ರಿ ಕೊಟ್ಟಿದ್ದಾರೆ. ಅಂಗಡಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. 4 ಜನ ದರೋಡೆಕೋರರಿಂದ ಗನ್ ಹಿಡಿದು ರಾಬರಿ ಆಗಿದೆ. ಕಲಬುರಗಿಯ ಸರಾಫ್ ರಸ್ತೆಯಲ್ಲಿ, ಸರಾಫ್ ಬಜಾರ್ನಲ್ಲಿ ಆಗಿರುವಂಥ ಒಂದು ಘಟನೆ ಇದು. ನೋಡಿ, ಅಲ್ಲಿ ಪೊಲೀಸ್ನವರು ಹೆಂಗ್ ಓಡಾಡ್ತಾ ಇದ್ದಾರೆ ಮತ್ತು ಅಲ್ಲಿ ಗನ್ ಹಿಡ್ಕೊಂಡು ಬರ್ತಾ ಇರುವಂಥ ದೃಶ್ಯವನ್ನ CCTV ಎಲ್ಲಿ ಸೆರೆ ಆಗಿರುವಂಥ ದೃಶ್ಯ. ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೆ, ಗೊತ್ತಾಗಲ್ಲ ಅವ್ರು ಯಾರು ಅಂತ ಹೇಳಿ. ಸೊ ಕೈಯಲ್ಲಿ ಗನ್ ಇದೆ, ಹಿಡ್ಕೊಂಡ್ ಬಂದಿದ್ದಾರೆ ಒಳಗಡೆ ಬಂದು. ಅದು ಕೂಡ ಸಿನಿಮಾ ರೀತಿಯಲ್ಲಿನೇ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೆ. ಆ ದೃಶ್ಯದಲ್ಲಿ ನೋಡ್ಬೋದು, ಗಮನಿಸಬಹುದು. ರಾಜಾರೋಷವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಜನ ಇದ್ದಾರೆ, ಸಾಕಷ್ಟು ಜನ. ಅಂಗಡಿಯಲ್ಲಿದ್ದ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣವನ್ನ ಇವರು ಲೂಟಿ ಮಾಡಿದ್ದಾರೆ. 4 ಜನ ಇವರು ದರೋಡೆಕೋರರು ಗನ್ ಹಿಡ್ಕೊಂಡು ಬಂದಿದ್ದಾರೆ. ಅಲ್ಲಿದ್ದಂಥ ಜ್ಯುವೆಲರ್ಸ್ ಅಲ್ಲಿ ಇದ್ದಂಥ ಸಿಬ್ಬಂದಿಗಳಿಗೆ ಬೆದರಿಕೆ ಹಾಕಿದ್ದಾರೆ. ಬಂದು ಎಲ್ಲ ಅಲ್ಲಿದ್ದಂಥ ಅಂಗಡಿಯಲ್ಲಿದ್ದಂಥ ಎಲ್ಲ ಬಂಗಾರವನ್ನ ಕದ್ಕೊಂಡು ದರೋಡೆ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ.
ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ರಾಬ್ರಿ ಪ್ರಕರಣ ವರದಿಯಾಗಿದೆ. ಅದರಲ್ಲಿ ಈ ಸರಫ್ ಬಜಾರ್ ರೋಡಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಲ್ಲಿ ಒಂದು ಫಸ್ಟ್ ಫ್ಲೋರ್ ಅಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂತ ಒಂದು ಶಾಪ್ ಇದೆ. ಅದರಲ್ಲಿ ಮಾಲಿಕ್ Jewellers ಅಂತ ಮೂಲತಃ ಇವರು ಕಲ್ಕತ್ತಾದವರು, ಅವರು ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ. ಇವತ್ತು 12ರಿಂದ 12:45 ಸಮಯದ ನಡುವೆ ಒಂದು 4 ಜನ ಆರೋಪಿಗಳು ಬಂದು ಇವರನ್ನ ಫೈರ್ ಆನ್ ಮತ್ತು ಶಾರ್ಪ್ ವೆಪನ್ ತೋರಿಸಿ ಇವ್ರಲಿಂದಾನೇ ಏನವರು ಲಾಕರ್ ಇತ್ತು ಲಾಕರ್ ಓಪನ್ ಮಾಡಿಸಿದ್ದಾರೆ ಮತ್ತು ಅದರಲ್ಲಿರುವ ಒಂದು 2.5ರಿಂದ 3 ಕೆಜಿ ಚಿನ್ನಾಭರಣ ದೋಚಿದ್ದಾರೆ. ಮತ್ತು ಅವರು ಹೊರಗಡೆ ಹೋಗ್ಬೇಕಾದ್ರೆ ಏನು DVR ಇತ್ತು ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ ಮತ್ತು ಕೆಲವು ಚಿನ್ನಾಭರಣಗಳು ಇನ್ನೂ ಅಲ್ಲೇ ಇದೆ, ಕೆಲವು ಮಾತ್ರ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತು ಈಗ ಆಲ್ರೆಡಿ ಪ್ರಕರಣದ ಸಂಬಂಧಿಸಿದಂತೆ 5 ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಕೂಡ ಬಂಧಿಸ್ತೀವಿ.
ಹಾಡಾಗಲೇ ಈ ರೀತಿಯಾದ
ಈಗ ನೀವು ಜನರಲೈಸ್ ಮಾಡೋದು ತಪ್ಪಾಗುತ್ತೆ. ಈಗ ಕಳೆದ ಸುಮಾರು ವರ್ಷಗಳು ಇದು ಇಲ್ಲಿ ನಡೆದಿರುವಂಥ ಪ್ರಥಮ ಪ್ರಕರಣ ಮತ್ತು ಇದರಲ್ಲಿ ಇದೇ ಅಂಗಡಿಯಲ್ಲಿ ಸುಮಾರು 4ರಿಂದ 5 ವರ್ಷ ಹಿಂದೆನೂ ಕೂಡ ಎಂಪ್ಲಾಯಿ ಅದರಲ್ಲಿ ಚೀಟ್ ಮಾಡಿರುವಂಥ ದೂರನೂ ಕೂಡ ಆಗಿದೆ. ಈ ಏರಿಯಾದಲ್ಲಿ ಸುಮಾರು ಜ್ಯುವೆಲರಿ ಶಾಪ್ಸ್ ಇದೆ. ಇಂಡಿವಿಜುವಲ್ ಆಗಿ ಇದೇ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡಿದಾರೆ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕಾಗಿದೆ. ಹಾಗಾಗಿ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ ಮತ್ತು ಈಗಾಗಲೇ 5 ವಿಶೇಷ ತಂಡಗಳು ಈಗ ಆಲ್ರೆಡಿ ಕಾರ್ಯವನ್ನು ಸ್ಟಾರ್ಟ್ ಮಾಡಿದೆ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸ್ತೀವಿ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಇದನ್ನ ಈ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಹಾಡ ಹಗಲೇ ಆಗಿರುವಂತ ಒಂದು ದರೋಡೆ ಇದು. ಅಂದ್ರೆ ಆ ಸಂದರ್ಭದಲ್ಲಿ ಬಂದು ಗನ್ ಹಿಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಯಾರ ಗಮನಕ್ಕೂ ಬಂದಿಲ್ವಾ ಹೊರಗಡೆ ಇದ್ದವರ ಗಮನಕ್ಕೆ?
ಹೌದು ರಾಮ್, ಏನು ಅಂದ್ರೆ ಕಲಬುರಗಿಯಲ್ಲಿ ಹಾಡಾಗಲೇ ಗನ್ ಹಿಡಿದುಕೊಂಡು ರಾಬ್ರಿ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಬಂಗಾರ ಅಂಗಡಿಯನ್ನ 4 ಜನ ದರೋಡೆಕೋರರು ನುಗ್ಗಿ ಹಣೆಗೆ ಗನ್ನಿಟ್ಟು ದರೋಡೆಯನ್ನ ಮಾಡಿದ್ದಾರೆ. ಕಲಬುರಗಿ ನಗರದ ಸರಫ್ ಬಜಾರ್ನಲ್ಲಿರುವಂತಹ ಮಾಲಿಕ್ ಜ್ಯುವೆಲರ್ಸ್ ನಲ್ಲಿ 4 ಜನ ದರೋಡೆಕೋರರು ಗನ್ ಹಿಡಿದು ಲೂಟಿ ಮಾಡಿರುವಂತದ್ದು. ಲಕ್ಷಾಂತರ ಮೌಲ್ಯದ ಚಿನ್ನಾಭರಣವನ್ನ ಕದ್ದುಕೊಂಡು ಪರಾರಿಯಾಗಿರುವಂತದ್ದು. ಇನ್ನು ಸ್ಥಳಕ್ಕೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಡಗೆ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು FSL ತಂಡ ಕೂಡ ಆಗಮಿಸಿ ಈ ಕುರಿತು ಪರಿಶೀಲನೆಯನ್ನ ನಡೆಸಿರುವಂತದ್ದು. ಇನ್ನು ಶರಣಪ್ಪ ಡಗೆ ಅವರು guarantee news ಜೊತೆ ಮಾತನಾಡಿ, ಈ ಕುರಿತು 5 ವಿಶೇಷ ತಂಡಗಳನ್ನ ರಚಿಸಿದ್ದೇವೆ, ಆರೋಪಿಗಳನ್ನ ಬಂಧನಕ್ಕೆ ಒದಗಿಸಿರುವುದಾಗಿ ಪೊಲೀಸರು ತಿಳಿಸ್ತಿರುವಂತದ್ದು. ರಾಮ್,
ಈಗ ಯಾವ ರೀತಿಯಾದಂಥ ತನಿಖೆ ನಡೀತಾ ಇದೆ ಅಂದ್ರೆ ಹಗಲು ದರೋಡೆ ಮಾಡಿದ್ದಾರೆ. ಈಗ ಅಲ್ಲಿನ ಪೊಲೀಸ್ ಒಬ್ರು ಮಾತನಾಡೋದನ್ನ ಕೇಳಿಸ್ಕೊಂಡ್ವಿ. ಬೇರೆ ಬೇರೆ ಜ್ಯುವೆಲರ್ಸ್ ಶಾಪ್ಗಳು ಕೂಡ ಇದ್ದಾವೆ, ಆದ್ರೆ ಇದೇ ಅಂಗಡಿಯನ್ನ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಗೊತ್ತಾಗ್ತಾ ಇಲ್ಲ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಹೇಳಿ. ಸೊ ಇದು ಅಷ್ಟೊಂದು ದೊಡ್ಡದಾದಂಥ ಮಳಿಗೆನಾ ಅಂತ?
ಹೌದು ರಾಮ್, ಹೌದು, ಖಂಡಿತವಾಗಿಯೂ ಇದು ಜನನಿಬಿಡ ಪ್ರದೇಶದಲ್ಲಿ ನಡೆದಿರೋದ್ರಿಂದ ಜ್ಯುವೆಲ್ಲರಿ ಮಾಲೀಕರೆಲ್ಲರೂ ಭಯಭೀತರಾಗಿರುವಂತದ್ದು. ಅಂದ್ರೆ ಇದು ಜ್ಯುವೆಲ್ಲರಿ ಮಾಲೀಕ Jewellers ಏನಿದೆ ಅವರು ಕೋಲ್ಕತ್ತಾ ಮೂಲದವರಾಗಿದ್ದು 20 ವರ್ಷಗಳಿಂದ ಕೂಡ ಇದೇ ಸ್ಥಳದಲ್ಲಿ ಜ್ಯುವೆಲ್ಲರಿ ಅಂಗಡಿಯನ್ನ ನಡೆಸ್ತಿದ್ದಾರೆ. ಆದ್ರೆ ಇದಕ್ಕೆ ಟಾರ್ಗೆಟ್ ಮಾಡಿ ದರೋಡೆ ಮಾಡಿರುವ ಕುರಿತು ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಸದ್ಯ ಈ ಕುರಿತು ತನಿಖೆ ನಡೆಸ್ತಿದೆ. 5 ವಿಶೇಷ ತಂಡಗಳನ್ನ ರಚಿಸಿದ್ದೇವೆ. ಈ ಕುರಿತು ಶೀಘ್ರವೇ ಪ್ರಕರಣವನ್ನು ಭೇದಿಸುತ್ತೇವೆ ಅನ್ನುವಂತ ಭರವಸೆಯನ್ನ ಶರಣಪ್ಪ ಡಗೆ ಕೊಟ್ಟಿದ್ದಾರೆ.